ಮೊದಲಿಗೆ ಭಯ ಬೇಡ್ರಿ, ಕ್ಯಾಮ್ರಾ ಆನ್ ಮಾಡಿರಿ, ನೀವೇನು ಮಾತಾಡಿದ್ರಿ ಮಾತಾಡ್ರಿ, ನಿಮಗೆ ಅನ್ಸಿದ್ದನ್ನು ಮಾತಾಡಿ ಅಪ್ಲೋಡ್ ಮಾಡೋದು ಕಲೀರಿ ಮೊದಲು. ಯಾಕಂದ್ರೆ ನೀವು ಎಂದು ಭಯ ಬೀಳ್ತೀರಿ ಅಂದ ಕಂಟೆಂಟ್ ಕ್ರಿಯೇಟರ್ ಆಗಕ್ಕೆ ಸಾಧ್ಯ ಆಕತಿ, ಇಲ್ಲಾಂದ್ರೆ ಸತ್ರು ಆಗೋದಿಲ್ಲ. ನೀವು ಏನರ ಮಾತಾಡ್ರಿ, ನಾ ನಿಮ್ಮ ಹೆಸರು ಹೇಳ್ರಿ, ಏನಾದರೂ ಒಂದು ನಿಮ್ಗೆ ಏನು ಅನಿಸಿರ್ತೈತೆ ಆ ಒಂದು ವಿಷಯದ ಬಗ್ಗೆ ಮೊದಲು ಹೇಳ್ರಿ. ಈ ರೀತಿ ಒಂದು ಎರಡು ಮೂರು ವಿಡಿಯೋ ಮಾಡಿದ್ರೆ ಅಂದ್ರೆ ನಿಮ್ಗೆ ಆ ನಂತರ ತಾನ ಧೈರ್ಯ ಬರತಿ, ನೀವು ತಾನ ನೆಕ್ಸ್ಟ್ ಕಂಟೆಂಟ್ ಕ್ರಿಯೇಟ್ ಮಾಡೋಕೆ ಆರಂಭ ಮಾಡ್ತೀರಿ. ಕಂಟೆಂಟ್ ಕ್ರಿಯೇಟರ್ಗಳದು ಪವರ್ ಏನಂತೇಳಿ ನಿಮ್ಗೆ ಗೊತ್ತಾಗ್ಬೇಕಂದ್ರೆ ಸೌರಭ್ ಜೋಶಿ ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಐತಿ, ಅದೇ ರೀತಿ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಐತಿ, ಹೋಗಿ ಚೆಕ್ ಮಾಡಿರಿ ನೋಡ್ರಿ ಗೊತ್ತಾಕತಿ. ನಾವು ಮುಖ ತೋರಿಸಿ ಮಾತಾಡೋಕೆ ಹೆದರ್ತೀವಿ, ಹೌದಾ? ಯಾಕಂದ್ರೆ ಭಯ. ಒಂದು ಸಾರಿ ನೀವು ಭಯ ಬಿಟ್ರೆ ಅಂದ್ರೆ ಎಂಥ ಜನ ಇರಲಿ, ಸಾವಿರಾರು ಜನ ಇದ್ದರೂ ಕೂಡ ನಾವು ಕಂಟೆಂಟನ್ನು ಮಾಡ್ಬೇಕಂತ ಅಂದ್ಕೊಂಡಿವಿ ಅಂದ್ರೆ ಅದನ್ನ ಮಾಡೇ ತಿರ್ತೀವಿ. ಆದ್ರೆ ನಮ್ಮ ಮನಸ್ಸಿನೊಳಗೆ ಭಯ ಅನ್ನೋದು ಇತ್ತಂದ್ರೆ ಎಂಥ ಕಂಟೆಂಟ್ ನಮ್ಮ ಹತ್ರ ಇದ್ದರೂ ಕೂಡ ಯಾವುದೂ ಮಾಡೋಕ್ಕಾಗೋದಿಲ್ಲ ಅನ್ನೋಕೆ ನಾವು ಒಬ್ಬರ ಕೂತಾಗ ಅಂತ ಒಂದು ಯಾವುದೋ ಒಂದು ಕಂಟೆಂಟನ್ನು ಮಾಡೋಕೆ ಆಗಿರಂಗಿಲ್ಲ, ಮಾಡೋದು ಇಲ್ಲ ನಾವು. ಯಾಕಂದ್ರೆ ಭಯ ಅನ್ನೋದು ಇತ್ತಂದ್ರೆ. ಸೌರಭ್ ಜೋಶಿ ಮೊದಲಿಗೆ ಒಂದು ಕಂಟೆಂಟ್ ಆ ವಿಡಿಯೋ ಹಾಕ್ನು, ಬ್ಯಾಕ್ಗ್ರೌಂಡ್ ಬ್ಯಾಕ್ಗ್ರೌಂಡಿಗೆ ವಿಡಿಯೋ ಹಾಕಿರ್ತ್ನು, ಅದನ್ನ ನೋಡ್ರಿ. ಆತ ಮೊದಲಿಗೆ ಆರಂಭ ಮಾಡಿದಾಗ ಒಂದು ಬಸ್ನೊಳಗೆ, ಬಸ್ಸನ್ನ ಏನೋ ಒಂದು ವ್ಯಾನ್ ಐತೆ, ಅದು ಕಂಟೆಂಟ್ ಕ್ರಿಯೇಟ್ ಮಾಡೋಕೆ ಅಂದ್ರೆ ಒಂದು ವಿಡಿಯೋ ಮಾಡ್ತಿರ್ತಾನೆ. ವಿಡಿಯೋ ಮಾಡ್ಕೊಂಡು ಅಷ್ಟು ಟ್ರೈಪಾಡ್ ಇರ್ತೈತಿ, ಎಲ್ಲ ಇರ್ತೈತಿ, ವಿಡಿಯೋ ಮಾಡ್ತಿರ್ತಾನೆ. ಆದ್ರೆ ಅವನು ಹಿಂದೆ ಕೂತವ್ರಾಯ್ತು, ಅವ್ನು ನಿಂತಿರ್ತಾನೋ, ಹಿಂದೆ ಕೂತವ್ರು ಮಗ್ಳು ನಿಂತವ್ರು ಪ್ರತಿಯೊಬ್ಬರು ಕೂಡ ಅವ ಒಬ್ಬೊಬ್ಬ ವಿಡಿಯೋ ಮಾಡೋದು ವಿಡಿಯೋ ಮಾಡ್ತಿರ್ತಾನೋ, ಮಾತಾಡ್ತಿರ್ತಾನೋ, ಅದನ್ನ ನೋಡಿ ನಗ್ತಿರ್ತಾರೋ. ಆದ್ರೆ ಅವ ಅದು ಯಾವುದನ್ನೂ ತಲೆ ಕೆಡಿಸೋದಿಲ್ಲ. ಇವತ್ತು ಅವನ ಒಂದು ಬ್ಯಾಕ್ಗ್ರೌಂಡ್ ನೋಡಿರ ಪ್ರತಿಯೊಬ್ಬರು ಕೂಡ ದಂಗಾಗ್ತಾರೆ. ಯಾಕಂದ್ರೆ ಅವನು ಒಂದು ವಿಡಿಯೋವನ್ನ ಯೂಟ್ಯೂಬ್ ಹಾಕಿದ ಅಂತಂದ್ರೆ ಒಂದು ತಾರ್ ಕಾರ್ ತಗೋಬೋದು. ಒಂದು ತಾರ್ ಕಾರಿನ ಮಹೀಂದ್ರ ತಾರ್ ಐತಲ್ಲ, ಆ ಒಂದು ಮಹೀಂದ್ರ ತಾರಿನ ಬೆಲೆ ಎಷ್ಟೈತೆ ಅನ್ನೋದು ನೋಡ್ರಿ ಗೊತ್ತಾಕತಿ. ಕಡಿಮೆ ಅಂದ್ರೆ ಒಂದು ಟ್ವೆಂಟಿ ಲ್ಯಾಕ್ ಪ್ಲಸ್ ಇರ್ಬೋದು ಮಹೀಂದ್ರ ಕಾ ತಾರಿನ ಬೆಲೆ. ನೋಡ್ರಿ, ಒಬ್ಬ ಕಂಟೆಂಟ್ ಕ್ರಿಯೇಟರ ಒಂದು ವಿಡಿಯೋ ಹಾಕಿದ್ರ ಇಪ್ಪತ್ತು ಲಕ್ಷಕ್ಕಿಂತ ಹೆಚ್ಚಿಗೆ ಗಳಿಸ್ತಾನ ಅಂತಂದ್ರೆ ನಮ್ಗೆ ಇಪ್ಪತ್ತು ಲಕ್ಷ ಹೆಚ್ಚಿಗೆ ಆದಾಯ ಬರೋದು ಬೇಡ.
ಮೊದಲಿಗೆ ಸಣ್ಣ ಪುಟ್ಟ ಬರಲಿ ಸಾಕು. ನಮ್ಗೆ ವ್ಯೂಸ್ ಬರ್ತಾ ಇಲ್ಲ, ಹತ್ತು ವ್ಯೂಸ್ ಬರತ್ತಾವ, ನೂರ ಜನ ನೋಡಕತ್ತಾರ, ಸಾವಿರ ಜನ ನೋಡ್ತಾರೆ, ಅದು ಹೋಗ್ಲಿ ಬಿಡಿ. ನಾಲ್ಕು ಐದು ವ್ಯೂಸ್ ಬರಂಗಿಲ್ಲ ಅಂತೇಳಿ ನಾವು ಒಂದು ಹತ್ತು ಇಪ್ಪತ್ತು ವಿಡಿಯೋ ಹಾಕಂಟ್ಲೇನ ಆಮ್ಯಾಗ ಏನು ಮಾಡಿಬಿಡ್ತೀವಿ, ವಿಡಿಯೋ ಹಾಕೋದ ನಿಂದಿರಿಸಿ ಬಿಡ್ತೀವಿ. ಇದ ನಾವು ಮಾಡೋದು ಒಂದು ದೊಡ್ಡ ತಪ್ಪು. ಅದ ಆ ಸೌರಭ್ ಜೋಶಿ ಆಗಿರ್ಬೋದು, ಮಿಸ್ಟರ್ ಬಿಸ್ಟ್ ಅಂತೇಳಿ ಒಬ್ಬ ಅದಾನ ಅಮೇರಿಕದವ. ಅವನಕಿಂತ ಮುಂಚೆ ಈ ಸೌರಭ್ ಜೋಶಿ ವ್ಯೂಸ್ ಬರುವಲು, ಜನ ನನ್ನ ನೋಡಿ ನಗಾತಾರೋ ಅಂತೇಳಿ ಕಂಟೆಂಟ್ ಕ್ರಿಯೇಟ್ ಮಾಡೋದನ್ನು ಬಿಟ್ಟಿದ್ದಂದ್ರೆ ಇವತ್ತಿಗೆ ಅವ ಎರಡು ಕೋಟಿ ಮೂರು ಕೋಟಿ ಒಂದು ಮನೆಯ ಓನರ್ ಆಗ್ತಿರ್ಲಿಲ್ಲ. ಅವನಂತೆ ಕಡಿಮೆ ಅಂದ್ರೆ ಒಂದು ಐದರಿಂದ ಆರು ಕಾರುಗಳದ. ಆರು ಕಾರುಗಳಿದ್ರನ್ನ ಪ್ರತಿಯೊಂದು ಕಾರು ಕೂಡ ಇಪ್ಪತ್ತು ಲಕ್ಷದ ಮುಂದೆ ಐತಿ. ಅದ್ರ ಒಳಗಡೆ ಇರ್ತಕ್ಕಂಥದ್ದು ಯಾವುದೂ ಇಲ್ಲ, ಇಪ್ಪತ್ತು ಲಕ್ಷದ ಮೇಲ್ಗಡೆನೇ ಐತಿ. ವಿಚಾರ ಮಾಡ್ರಿ, ಭಯ ಬೇಡ್ರಿ, ವಿಡಿಯೋ ಮಾಡ್ರಿ. ನಿಮಗೆ ಏನು ಅನಿಸ್ತೈತಿ ಅದನ್ನ ಮಾತಾಡ್ರಿ, ಏನಾರ ಮಾತಾಡ್ರಿ, ಒಟ್ಟ ನಿಮ್ಗೆ ಏನು ಅನಿಸ್ತೈತಿ ಅದನ್ನ ಮಾತಾಡ್ರಿ. ಮಾತಾಡಿ ಯೂಟ್ಯೂಬ್ ಅಪ್ಲೋಡ್ ಅಪ್ಲೋಡ್ ಮಾಡ್ರಿ. ಅದ್ರ ಬ್ಯಾಕ್ಗ್ರೌಂಡ್ ಹಾಕ್ಬೇಡ್ರಿ, ಏನೂ ಹಾಕ್ಬೇಡ್ರಿ. ಜಸ್ಟ್ ಒಂದು ಆ ವಿಡಿಯೋದೊಳಗೆ ನೀವು ಏನು ಮಾತಾಡಿರ್ತೀರಿ, ನಿಮ್ಗೆ ಏನು ಅನಿಸಿರ್ತೈತಿ ಅದನ್ನ ಕರೆಕ್ಟಾಗಿ ಧ್ವನಿ ಒಂದು ಕರೆಕ್ಟಾಗಿ ಬರೋಕೆ ಎಡಿಟಿಂಗ್ ಮಾಡಿರಿ. ಇನ್ಶಾರ್ಟ್ ಒಳಗೈತಿ, ಅದೇ ರೀತಿ ಬೇರೆ ಬೇರೆ ಆ್ಯಪ್ಗಳು ಬರ್ತಾವೆ. ಅದರ ಮುಂದಿನ ಒಂದು ವಿಡಿಯೋದೊಳಗೆ ಹೇಳ್ತೀನಿ. ಕ್ಯಾಪ್ ಕಟ್ಟ ಕ್ಯಾಪ್ ಕಟ್ ಆಗಿರ್ಬೋದು, ಇನ್ಶಾರ್ಟ್ ಆಗಿರ್ಬೋದು, ಯಾವ ರೀತಿ ವಿಡಿಯೋ ಮಾಡಬೇಕು ಅಂದ್ರೆ ನಾವು ಮಾತಾಡುವಾಗ ಒಬ್ಬರ ಐತಿವಿ ಅಂದ್ರೆ ಸ್ಪಷ್ಟವಾಗಿ ನಮ್ಮ ದನಿಗೆ ಬರ್ತೈತಿ. ಆದ್ರೆ ಹೊರಗಡೆ ಭಾಳಷ್ಟು ಸೌಂಡ್ ಬರ್ತಿರ್ತೈತಿ, ಶಬ್ದ ಬರ್ತಿರ್ತೈತಿ. ಆವಾಗ ನಾವು ಮಾತಾಡಿದ್ದು ಮಾತ್ರ ಅಪ್ಲೋಡ್ ಆಗಬೇಕು, ನಾವು ಮಾತಾಡಿದ್ದು ಮಾತ್ರ ಸ್ಪಷ್ಟವಾಗಿ ಬರಬೇಕು. ಹಾಗಿದ್ದಾಗ ಅದನ್ನ ಎಡಿಟಿಂಗ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೀನಿ ಬೇರೆ ಒಂದು ವಿಡಿಯೋದೊಳಗೆ. ಈಗ ಮುಖ್ಯವಾಗಿ ನೋಡ್ರಿ, ಒಂದು ಕಂಟೆಂಟ್ ಕ್ರಿಯೇಟ್ ಮಾಡತ್ತೀರಂದ್ರೆ, ಒಂದು ಪರ್ಸ್ನಲ್ ಬ್ಲಾಗ್ ಮಾಡತ್ತೀರಂದ್ರೆ ಯಾವುದಕ್ಕೂ ಕೂಡ ಹೆದರ್ಲಿಲ್ಲ ಅಂದ್ರೆ ಏನು ಬೇಕಾದರೂ ಮಾಡ್ಬೋದು, ಏನು ಬೇಕಾದರೂ ಸಂಪಾದನೆ ಮಾಡ್ಬೋದು ಅನ್ನೋಕೆ ಈ ಸೌರಭ್ ಜೋಶಿ ಅನ್ನೋ ಒಬ್ಬ ವ್ಯಕ್ತಿ ಕಾರಣ. ನಿಮ್ಗೆ ಗೊತ್ತಿರಲಿಲ್ಲ ಅಂದ್ರೆ ಸೌರಭ್ ಜೋಶಿ ಅಂತೇಳಿ ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಅಲ್ಲಿ ಹೋಗಿ ಚೆಕ್ ಮಾಡಿರಿ. ಆತನ ಮೊದಲೇ ವಿಡಿಯೋ ನೋಡ್ರಿ, ಆನಂತರ ಆತನ ಇತ್ತೀಚೆಗೆ ಇರ್ತಕ್ಕಂಥ ಒಂದು ವಿಡಿಯೋ ನೋಡ್ರಿ, ಗೊತ್ತಾಕತಿ ಕಂಟೆಂಟ್ ಬಗ್ಗೆ ಕ್ರಿಯೇಟರ್ಸ ಪವರ್ ಏನಂತೇಳಿ. ಇದಿಷ್ಟು ವಿಷಯ. ನಿಮ್ಗೆ ಇನ್ನೂ ಹೆಚ್ಚಿಗೆ ಸೌರಭ್ ಜೋಶಿ ಬಗ್ಗೆ ಗೊತ್ತಿತ್ತಂದ್ರೆ ತಪ್ಪದೆ ಕಮೆಂಟ್ ಹಾಕ್ರಿ. ಅದೇ ರೀತಿ ನನ್ನ ಒಂದು ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ಬೆಲ್ ಐಕನ್ ಒತ್ತಿರಿ. ನಿಮ್ಮ ಒಂದು ಸಹಾಯದಿಂದ ನನ್ನ ಒಂದು ಚಾನಲ್ ಕೂಡ ಬೆಳಿತೈತಿ. ಧನ್ಯವಾದ, ನಮಸ್ಕಾರ.